ಏನೋ ರೇವಣ್ಣನ ಮುಗಿಸ್ತೀವಿ ಅಂತಾರೆ. ರೇವಣ್ಣನ ಮುಗ್ಸೋಕ್ಕೆ, ದೇವೇಗೌಡರು ಮುಗ್ಸೋಕ್ಕೆ ಯಾವನ ಕೈಲೂ ಆಗಲ್ಲ. ದೇವರೇ ಶಿಕ್ಷೆ ಕೊಡೋ ಕಾಲ ಬರುತ್ತೆ. ಇವತ್ತು ಹೇಳಲ್ಲ ಅದು, ಇನ್ನೊಂದು 4-5 ತಿಂಗಳು ಕಳೀಲಿ. ಈ ಜಿಲ್ಲೆನಲ್ಲಿ ರೇವಣ್ಣನ ಮುಗಿಸೇ ಮುಗಿದೋಯ್ತು. ನನಗೇನಿಲ್ಲ, ನನಗೆ ನನ್ನ ಸ್ವಂತದ್ದೇನಿಲ್ಲ. ನಾನು 30 ವರ್ಷ ಆಯ್ತು MLA ಈಗ. ಇವತ್ತೇನು ಕೆಲಸ ಮಾಡಿದ್ದೀನಿ? ಇವತ್ತು ಡೈರಿ ಏನು ನನ್ನ ಮನೆ ಕೆಲಸ ಮಾಡಿದ್ದೀನ? ಒಂದು ಕಾರ್ ತಾಳಕ್ಕಾನಿಲ್ಲ ಇಲ್ಲಿ. ನಾನು ಏನಾರು ಒಂದು ಸಂಬಳ ತಗೊಂಡಿದ್ದೀನೋ, ಒಂದು ಕಾರ್ ತಗೊಂಡಿದ್ದೀನೋ, ನಾವು ಏನು ಕೆಲಸ ಮಾಡಿದ್ದೀವಿ ಹೇಳಿ? ಇವತ್ತು ಒಂದು ಗಂಟೆಗೆ ಎಷ್ಟಪ್ಪ ಬಾಟ್ಲಿ ಬರುತ್ತೆ ಈಗ? ಎಷ್ಟು ಬಾಟ್ಲಿ ಬರುತ್ತಮ್ಮ? ಒಂದು ಗಂಟೆಗೆ 30,000 ಬಾಟ್ಲಿ ಬರುತ್ತೆ. ನಮ್ಮ ಹಳ್ಳಿ ರೈತರು ಮಗಳು, ಪಟೇಶ್ವರ ಮಗಳು, ಅವಳೇ ನಡೆಸ್ತಾಳಪ್ಪ ಡೈರಿ ಎಂಟೈರಿ. ಹೆಣ್ಮಕ್ಳು ಕೆಲಸ ಮಾಡ್ತವೆ. ಈಗ ಇಲ್ಲಿ ನಮ್ಮ ಕುಮೇನಹಳ್ಳಿ ಕೃಷ್ಣಪ್ಪನವ್ರ ಮಗ ರೂಪೇಶ ಅವನು ಮಾಡ್ತಾನೆ. ಈ ಕಡೆ ನಮ್ಮ ಸೌಜನ್ಯ 1500 ಸೊಸೈಟಿ ನಡೆಸೋದಷ್ಟು ಸುಲಭ ಅಲ್ಲ. ನಮಗೇನೈತೆ ಇಲ್ಲಿ ಗೊತ್ತಿದೆ ಯಾರ್ಯಾರೇನು.